ಫ್ರೆಂಡ್ಸ್, ನಾನಿವತ್ತು ಡಿಫ್ರೆಂಟ್ ರೆಸಿಪಿ ನಿಮಗೆ ತೋರ್ಸೋಣ ಅಂತ ಇವತ್ತು ಬಂದಿದ್ದೀನಿ. ಏನು ಅಂದರೆ ಬೆಣ್ಣೆ ರೊಟ್ಟಿ. ಅದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಅದನ್ನು ಯಾರೂ ಟ್ರೈ ಮಾಡಿಲ್ಲ, ನಾನೇ ಫಸ್ಟ್ ಟ್ರೈ ಮಾಡ್ತಿರೋದು. ನೀವು ಟ್ರೈ ಮಾಡಿ ಹೆಂಗಿದೆ ಅಂತೇಳಿ ಬನ್ನಿ ತೋರಿಸ್ತೀನಿ.
ಮೊದಲಿಗೆ ಎರಡು ಕಪ್ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ನಾನು ಅಂಗಡಿ ತೊಗೊತಾ ಇದ್ದೀನಿ, ಮನೆದು ಕೂಡ ಬಳಸ್ಬೋದು ಗೋಧಿ ಹಿಟ್ಟನ್ನ. ಗೋಧಿ ಎರಡು ಕಪ್ ಗೋಧಿ ಹಿಟ್ಟಿಗೆ ಎರಡು ಸ್ಪೂನ್
ಸೋಂಪು ಕಾಳನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೈಯಲ್ಲಿ ಉಜ್ಜಿ ಹಾಕ್ಕೋಬೇಕು.
ಹಾಗೆ ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಫ್ಲೇವರ್ ಘಮ ಬಿಡುತ್ತೆ, ಫ್ಲೇವರ್ ಬಿಡುತ್ತೆ ಅದಕ್ಕೆ. ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಎಳ್ಳು, ಕಾಲು ಚಮಚ ಸ್ವಲ್ಪ ಅರಿಶಿನ ತೊಗೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಬೆಲ್ಲದ ನೀರು ಹಾಕ್ಕೊತಾ ಇದ್ದೀನಿ. ಬೆಲ್ಲನ ಕಾಯಿಸಿ ಆ
ಬಿಸಿ ಇರುವಂತಹ ಬೆಲ್ಲ.
ಪಾತ್ರೆಗೆ ಫಿಲ್ಟ್ರ್ ಮಾಡಿ ಇಟ್ಕೊಂಡಿರುವಂತಹ ಬೆಲ್ಲದ ನೀರು, ಪಾಕ ಅಲ್ಲ ಫ್ರೆಂಡ್ಸ್, ಬೆಲ್ಲದ ನೀರದು. ಅದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಮೆತ್ತೆಳ್ಳ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಎರಡು ಲೋಟ ಗೋಧಿ ಹಿಟ್ಟಿಗೆ ನಾನು ಮೂರು ಅಚ್ಚು ಚಿಕ್ಕ ಚಿಕ್ಕ ಬೆಲ್ಲ ಬರುತ್ತಲ್ಲ, ಆ ಬೆಲ್ಲನ ಯೂಸ್ ಮಾಡಿದ್ದೀನಿ ನಾನು. ಇದು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರೋವಂಥದ್ದು, ಅದಕ್ಕೆ ಈ ಥರ ಬ್ಲ್ಯಾಕ್ ಕಲರ್ ಇದೆ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಅದು ಬಂದರೆ ಸಾಕಾಗುತ್ತೆ. ಅದಕ್ಕಿಂತ ಸ್ವಲ್ಪ ಗಟ್ಟಿ ಬರಬೇಕು, ತುಂಬ ತೆಳ್ಳ ಇರಬಾರ್ದು, ಸ್ವಲ್ಪ ಗಟ್ಟಿ ಇದ್ದರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿಟ್ಕೊಂಡು ನೆಕ್ಸ್ಟು ಅದನ್ನು ನೀಟಾಗಿ ಫುಲ್ಲು ರೌಂಡಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ಲಟ್ಟಿಸ್ಕೊಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೋಬೋದು. ನಾನು ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ನಾನು ಫಿಲ್ಟರಲ್ಲಿ ಫಿಲ್ಟ್ರು ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಬೌಲು ಅಥವಾ ಯಾವ್ದಾದ್ರು ಮುಚ್ಚಳ, ಟಿಫನ್ ಬಾಕ್ಸ್ ಮುಚ್ಚಳ ಆ ಥರದ್ದು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಈ ಅದನ್ನು ಉಪಯೋಗಿಸ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ರೀತಿ ದಪ್ಪ ಇರಬೇಕು, ತುಂಬ ತೆಳ್ಳ ಇರಬಾರ್ದು. ಇಷ್ಟಿದ್ರೂ ಸಾಕಾಗುತ್ತೆ. ಜಾಸ್ತಿ ದೊಡ್ಡದಾಗೂ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ಚಿಕ್ಕದಾಗಿ ಈ ಥರ ದಪ್ಪವಾಗಿ ಇದ್ದರೆ ಚೆನ್ನಾಗಿರುತ್ತೆ. ಫೋರ್ಕಲ್ಲಿ ಈ ರೀತಿ ಚುಚ್ಕೋಬೇಕಾಗತ್ತೆ, ಯಾಕಂದರೆ ಉಬ್ಬಾರ್ದು ಮತ್ತು ಚೆನ್ನಾಗಿ ಬೇಯಬೇಕಲ್ಲ ಒಳಗಡೆ ಎಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ಒಂದು ಮೂರು ನಾಲ್ಕು ಕಡೆ ಈ ಥರ ಚುಚ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಚಪಾತಿ ಮಾಡೋ ತವ ಮೇಲೆ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ಲೋ ಫ್ಲೇಮಲ್ಲಿ ಬೇಯಿಸಬೇಕು, ಹೈ ಫ್ಲೇಮಲ್ಲಿ ಬೇಯ್ಸೋಕೆ ಹೋಗ್ಬಾರ್ದು ಇದನ್ನು. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪೇಷನ್ಸಿಂದ ಬೇಯಿಸ್ಕೊಂಡು ನಿಧಾನಕ್ಕೆ ಮಾಡಬೇಕಾಗತ್ತಿದು. ನೋಡಿ, ನೀಟಾಗಿ ಈ ರೀತಿಯಾಗಿ ಗೋಲ್ಡನ್ ಕಲರ್ ಬರೋ ರೀತಿಯಾಗಿ ಬೇಯಿಸ್ಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಕಾದಿ ತಣ್ಣಗಾಗಿರೋ ಎಣ್ಣೆಯಲ್ಲಿ ನಾವು ಹಾಕಬೇಕಾಗತ್ತೆ ಇದನ್ನು. ನೋಡಿ, ಈ ರೀತಿಯಾಗಿ ಮುಳುಗಬೇಕು ಅದು ಎಣ್ಣೆ ಒಳಗಡೆ, ಆ ರೀತಿಯಾಗಿ ಹಾಕಬೇಕಾಗತ್ತೆ ಎಲ್ಲನೂ. ಇದಾದಮೇಲೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಾದಮೇಲೆ ಅದನ್ನು ತೆಗೆದು ಈ ರೀತಿ ಸೋರಾಕಬೇಕಾಗತ್ತೆ. ಒಂದು ಪಾತ್ರೆಯಲ್ಲಿ ಹಿಂಗೆ ಸೋರಾಕೊಳ್ಳಿ, ಆಗ ಅದು ಎಣ್ಣೆ ಎಲ್ಲ ಫುಲ್ಲು ಇಳ್ಕೊಳ್ಳುತ್ತೆ, ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಎಣ್ಣೆ.
ಫೈನಲಿ ಬೆಣ್ಣೆ ರೊಟ್ಟಿ ರೆಡಿಯಾಗಿದೆ. ಹೆಂಗಿದೆ ಅಂತ ಟೇಸ್ಟ್ ನೋಡೋಣ. ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಹಂಗೆ ತಿಂತಾಯಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೊಂದ್ಸತಿ ಮನೇಲಿ ಟ್ರೈ ಮಾಡಿ. ಸ್ನ್ಯಾಕ್ಸ್ಗೆ ಬಿಸ್ಕೆಟ್ ಟೀ ಬದಲು ಇದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಗೈಸ್, ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ.